ಕಾರ್ಯಕ್ರಮದಲ್ಲಿ ಕಳೆದ ಲೋಕಸಭಾ ಚುನಾವಣೆಯನ್ನು ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ನಡೆಸಿದ ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಧಿಕಾರಿ ವರ್ಗದಿಂದ ಗೌರವ ಸ್ವೀಕಾರ ಮಾಡಿದ ಜಿಲ್ಲಾಧಿಕಾರಿ ಶುಭಕಲ್ಯಾಣ್ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿ ಸಮೂಹ ಕುರಿತು ಮಾತನಾಡಿದರು. ಇಂದು ಬೆಳಿಗ್ಗೆ ಈ ಕಾರ್ಯಕ್ರಮವು ಭಾರತ ಚುನಾವಣೆ ಆಯೋಗ, ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು, ಮಹಾನಗರ ಪಾಲಿಕೆ ಆಯುಕ್ತೆ ಬಿವಿ ಅಶ್ವಿಜಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಸೇರಿದಂತೆ ಹಲವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು ಅವರು ಸಹ ಮಾತನಾಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ನೂರಿನಿಸಾ, ಎಡಿಸಿ ಡಾಕ್ಟರ್ ತಿಪ್ಪೇಸ್ವಾಮಿ, ಮಹಾನಗರ ಪಾಲಿಕೆ ವಲಯ ಆಯುಕ್ತ ನಾಗಭೂಷಣ್ ಸೇರಿದಂತೆ ಅಧಿಕಾರಿ ವರ್ಗ ಹಾಜರಿದ್ದರು.
ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೀವಿ ಅಂಟಿಲ್ ಫೋರ್ಟೀನ್ ಇಯರ್ಸ್. ಇಲ್ಲಿ ಇರುವ ಮಕ್ಕಳೆಲ್ಲ ಸರ್ಕಾರಿ ಶಾಲೆಯ ಮಕ್ಕಳು. ಯಾಕೆ ನಿಮ್ಗೆ ಫ್ರೀ ಎಜುಕೇಶನ್ ಕೊಡಬೇಕು? It is a constitutional mandate. ಎಷ್ಟು ಮಕ್ಕಳು ಓದಿದ್ದೀರಾ ಗೊತ್ತಿಲ್ಲ, ಬಟ್ ಫ್ರೀ ಎಜುಕೇಶನ್ ಮತ್ತೆ ಹಂಗರ್ ಫ್ರೀ ಇರಬೇಕು ಅಂತ ಮಿಡ್ ಡೇ ಮೀಲ್ ಸ್ಕೀಮ್ ಅಲ್ಲಿ ಫ್ರೀ ಫುಡ್ ಕೂಡ ಕೊಡ್ತಾ ಇದ್ದೀವಿ, ಹೌದಾ ಇಲ್ವಾ? ಯಾಕೆ ನಿಮ್ಗೆ ಎಜುಕೇಟ್ ಮಾಡಬೇಕು? ನಿಮ್ಗೆ ಒಂದು ಸೋಷಿಯಲ್ ಅವೇರ್ನೆಸ್ ಬರಬೇಕು. This is what is social awareness. ಮುಂದಿನ ದಿನಗಳಲ್ಲಿ ನೀವು ಏನಾಗಬೇಕು, ಈ ಒಂದು ದೇಶಕ್ಕೆ ನಿಮ್ದು ಕೊಡುಗೆ ಏನಿರಬೇಕು ಅಂತ ಯೋಚನೆ ಮಾಡಬೇಕು. ಈಗ ಏನು ಒಂದು ಸ್ವಾತಂತ್ರ್ಯ ಹೋರಾಟ ಮಾಡುವ ಆ, ಏನು ಆಕ್ಟಿವಿಟೀಸ್ ಏನೂ ಇಲ್ಲ. ಬಟ್ ಬೇರೆ ರೀತಿಯಲ್ಲಿ ಹೇಗೆ ನೀವು ಮಾಡಬೇಕು ಅಂದ್ರೆ, you can participate in the political functioning of the government. So ಅದಕ್ಕೆ ನೀವು ನೆ- ಈಗ ನಾಳೆನೇ ಒಂದು ಇಲೆಕ್ಷನ್ ಬಂದ್ರೆ, ಒಬ್ರು ನಾಮಿನೇಷನ್ ನಮ್ಗೆ ಆಸ್ ಅ ಡಿಇಒ ನಮ್ಗೆ ನಾಮಿನೇಷನ್ ಸಲ್ಲಿಸಬೇಕಾದ್ರೆ ಫಸ್ಟ್ ಡಾಕ್ಯುಮೆಂಟ್ ನಾವು ಕೇಳೋದು, ಈ ಒಂದು ಕ್ಷೇತ್ರದಲ್ಲಿ ತಾವು ವೋಟರ್ ಆಗಿದ್ದೀರಾ ಅಂತ ಕೇಳ್ತೀವಿ, right? So this EPIC card distribution, ಅದರಲ್ಲಿ ವೋಟಿಂಗ್ ಒಂದು ಪ್ರಾಸೆಸ್ ಅಂತ ಇರುತ್ತೆ. ಸುಮ್ಮನೆ ಅದನ್ನು ವೀಕ್ಷಣೆ ಮಾಡೋದು ಮಾತ್ರ ಅಲ್ಲ, ಅದರಲ್ಲಿ ತಾವು ಭಾಗಿಯಾಗಬೇಕು. ಈಗ ಈವನ್ ವುಮೆನ್ಗೆ ಫ್ಯೂಚರ್ ಡೇಸ್ ಅಲ್ಲಿ ನಿಮಗೆ ರಿಸರ್ವೇಶನ್ ಕೂಡ ಸಿಗ್ಬಹುದು. ಎಲ್ಲಿ? ಪಾರ್ಲಿಮೆಂಟ್ ಅಲ್ಲಿ, ಲೋಕಸಭಾದಲ್ಲಿ ರಿಸರ್ವೇಶನ್ ಸಿಗ್ಬೇಕು ಅಂದ್ರೆ ನಿಮ್ಮ ಪಾಲಿಸೀಸ್, ರೈಟ್, ನಿಮ್ಮ ಥಾಟ್ ಪ್ರಾಸೆಸ್ ಅಲ್ಲಿ ಹೋಗಿ ಹೇಳ್ಬೇಕಂದ್ರೆ ನೀವು ಆ ಪ್ರಾಸೆಸ್ ಅಲ್ಲಿ ಭಾಗಿಯಾಗಲೇಬೇಕು. ಸೊ ದಯವಿಟ್ಟು ಈಗ ನಾವು ಏನ್ ಹೇಳ್ತೀವಿ, ಇದು ಒಂದು ಬೀಜ ತರ ನಿಮ್ಮ ಬ್ರೈನ್ ಅಲ್ಲಿ, ಮೈಂಡ್ ಅಲ್ಲಿ ಒಂಥರ ಅಲ್ಲಿ ಇರುತ್ತದೆ. We don't know when it will grow and when it will grow into big banyan tree also, right? So ಹಂಗಾಗಿ ಇವತ್ತು ನಾವು ಏನು ಮಾಡ್ತಾ ಇದ್ದೀವಿ, it is to bring a change in the society. ಇದು ಹಂಗ ತಾವೆಲ್ಲರೂ ನೋಡ್ಬೇಕು. It is not only ನಾವು ಹದಿನೆಂಟು ವರ್ಷ ತುಂಬಿದ್ರೆ ಇನ್ನು ಮತದಾನ ಮಾಡಬೇಕು ಅಷ್ಟೇ ಮಾತ್ರ ಅಲ್ಲ.
ಸೊ ಇಷ್ಟು ಹೇಳಿ ನಾನು ಇನ್ನೂ ಹೆಚ್ಚು ಮಾತಾಡಕ್ ಆಗೋದಿಲ್ಲ, ನಾನು ಜಾಸ್ತಿ ಹೇಳಿದ್ದೀನಿ. ಮತ್ತೆ ಈ ಒಂದು ಎಂ ಪಿ ಎಲೆಕ್ಷನ್ ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಎಸ್ ಪಿ ಅವರು ಬಹಳ ಅಚ್ಚುಕಟ್ಟಾಗಿ ಯಾವ ಲೋಪದೋಷ ಇಲ್ಲದೇನು ರಾತ್ರಿ ಆದ್ರೂ ಶ್ರಮಿಸಿದ್ದಾರೆ. ಅವರಿಗೆ ಜಿಲ್ಲಾ ಆಡಳಿತ ಪರವಾಗಿ ಈ ಸಂದರ್ಭದಲ್ಲಿ ಮತ್ತು ವೈಯಕ್ತಿಕವಾಗಿ ಕೂಡ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Because ಇದು ಅಷ್ಟೊಂದು ಸೆನ್ಸಿಟಿವ್ ಆದ ಒಂದು ಎಲೆಕ್ಷನ್ ಆಯಿತು. It is very difficult. So Shri Ashok ಅವರೇ, ನಿಮಗೂ ನಿಮ್ಮ ತಂಡಕ್ಕೂ ಕೂಡ ಬಹಳ ಬಹಳ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಾನು ಕೂಡ ಸಿಇಒ ಜೆಡ್ ಆಗಿ ಇದೇ ಜಿಲ್ಲೆಯಲ್ಲಿ ಎರಡು ವರ್ಷ ಕೆಲಸ ಮಾಡಿದ್ದೀನಿ. ಸ್ವೀಪ್ ಈಗ ಪ್ರಭು ಅವರು ಬಹಳ ಒಂದು ಎಷ್ಟು ಅವ್ರ ಮಕ್ಕಳು ಕೂಡ ಹಂಗೆ ಹೇಳಿರ್ತಾರ ಅಂತ I was thinking. ಅಷ್ಟು ಒಂದು ಸರಳವಾಗಿ ನಿಮ್ಗೆ ಹೇಳ್ಕೊಟ್ರು, right from constitution and right up to why you need to vote ಅವರು ಹೇಳ್ಕೊಟ್ಟಿದ್ದಾರೆ. ಸೊ ಅವರು ಕೂಡ ಈ ಸ್ವೀಪ್ ಆಕ್ಟಿವಿಟೀಸ್ ಅಲ್ಲಿ ತ್ರೀ ಪರ್ಸೆಂಟ್ ಇನ್ಕ್ರೀಸ್ ಆಯ್ತು ನಮ್ದು ವೋಟಿಂಗ್. ಸೊ ಅದಕ್ಕೂ ಕೂಡ ಬಹಳ ಅಚ್ಚುಕಟ್ಟಾಗಿ ಪ್ರತಿ ಗ್ರಾಮ ಪಂಚಾಯತ್ ಮುನ್ನೂರ ಮೂವತ್ತು ಗ್ರಾಮ ಪಂಚಾಯತ್, ಎರಡೂವರೆ ಸಾವಿರ ಮತಗಟ್ಟೆಗಳಲ್ಲಿ ಅವರು ಅವ್ರ ಇಡೀ ತಂಡದವರು ಬಹಳ ಶ್ರಮಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ನಮ್ಮ ತುಮಕೂರು ಸಿಟಿ ಕಾರ್ಪೊರೇಷನ್ ಕಮಿಷನರ್ ಶ್ರೀಮತಿ ಅಶ್ವಿಜಾ ಅವರು ಬಹಳ ಇನೋವೇಟಿವ್ ಆಗಿ, I should really appreciate it, ಬಹಳ ಇನೋವೇಟಿವ್ ಆಗಿ ಅಂಡ್ ಕರೆಕ್ಟ್ ಟೈಮ್ಗೆ ಅವರು ಆಕ್ಟಿವಿಟೀಸ್, ಸ್ವೀಪ್ ಆಕ್ಟಿವಿಟೀಸ್ ಮಾಡಿದ್ದಾರೆ. ಅವರು ಕೂಡ ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಸೊ ಈಗ ಅಪ್ರಿಷಿಯೇಟ್ ಮಾಡೋದು ಡಸಂಟ್ ಮೀನ್ ಬರೀ ಅವಾರ್ಡ್ ಬಂದ್ರೆ ಮಾತ್ರ ಅಪ್ರಿಸಿಯೇಷನ್ ಅಂತ ಇಲ್ಲ. So your work is really commendable and thank you very much. ಅದೇ ರೀತಿಯಲ್ಲಿ ನಾನೇನು ಹೇಳಿದ್ದೀನಿ, ಎರಡೂವರೆ ಸಾವಿರ ಮತಗಟ್ಟೆಗಳು. ಸೊ ಆ ಮತಗಟ್ಟೆ ಒಳಗಡೆ ಬಿ ಎಲ್ ಓಸ್ ಅವರು ಏನ್ ಮಾಡ್ತಾರೆ, ಪ್ರತಿ ಮನೆಗೆ ಹೋಗ್ತಾರೆ. ಈ ಎಲೆಕ್ಟರಲ್ ಪ್ರಾಸೆಸ್.
ಭಾರತ ದೇಶದ ಭಾರತ ಚುನಾವಣಾ ಆಯೋಗ ತಯಾರು ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನ ಎ ಸಗಾ ಆಫ್ ಡೆಮಾಕ್ರಸಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೆ. ಅದೇ ತರ ಆನರಬಲ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರಿಗೆ ನಮ್ಮ ಭಾರತ ಚುನಾವಣಾ ಆಯೋಗದಿಂದ ಒಂದು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ, "Belief in the Ballot: Human Stories Shaping India's two thousand twenty four Elections" ಅಂತ. ಇಷ್ಟನ್ನು ಹೇಳಿ, ಇವತ್ತಿನ ನ್ಯಾಷನಲ್ ವೋಟರ್ಸ್ ಡೇ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯನ್ನ ತುಂಬಾ ಯಶಸ್ವಿಯಾಗಿ ಓಟನ್ನ ಮತದಾರನನ್ನ ಮತದಾನಕ್ಕೆ ಕರೆತರುವಂತಹ ನಿಟ್ಟಿನಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ ಮಾನ್ಯ ಜಿಲ್ಲಾ ಪಂಚಾಯತಿನ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಜಿಲ್ಲಾಡಳಿತದ ಪರವಾಗಿ ಈ ಸಂದರ್ಭದಲ್ಲಿ ನಾವು ಗೌರವವನ್ನ ಸಮರ್ಪಿಸಬೇಕು ಅಂತ ಹೇಳ್ಬಿಟ್ಟು ನಿರ್ಣಯಿಸಿದ್ದು. ಈ ಸಂದರ್ಭದಲ್ಲಿ ಶ್ರೀಯುತರು ನಮ್ಮ ಜಿಲ್ಲಾಡಳಿತ ಪರವಾಗಿ ಗೌರವವನ್ನು ಸ್ವೀಕರಿಸಬೇಕಂತೇಳಿ ವಿನಂತಿಸ್ತೇನೆ. ಯಾವುದೇ ಗೊಂದಲಗಳಿಗೆ ಅವಕಾಶ ಕೊಡದಂತೆ ಎಲ್ಲ ಮತದಾರರೊಂದಿಗೆ ಸೌಹಾರ್ದಯುತವಾಗಿ ಚುನಾವಣೆಯನ್ನ ನಡೆಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ನಿರಂತರವಾದ ಅವಿರತ ಶ್ರಮವನ್ನ ವಹಿಸಿರುವಂತಹ ಅವರ ಮತ್ತೆ ಶಾಂತಿ ಸುವ್ಯವಸ್ಥೆಗೆ ಸೂಕ್ತ ಮಾರ್ಗದರ್ಶನ ನೀಡಿರುವಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಮಾನ್ಯ ಶ್ರೀ ಅಶೋಕ್ ಸರ್ಗೂ ಸಹ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದಿಂದ ನಾವು ಗೌರವಿಸಬೇಕಂತೇಳಿ ನಾವು ಇಚ್ಛಿಸುತ್ತೇವೆ. ಹಾಗೆಯೇ ಮಹಾನಗರ ಪಾಲಿಕೆಯ ಮಹಾನಗರ ಪಾಲಿಕೆಯ ಅಶ್ವಿಜ ಮೇಡಮ್ ಅವರು ಆಯುಕ್ತರು, I A S ಅಧಿಕಾರಿ. ಈ ಸಂದರ್ಭದಲ್ಲಿ ಅವರು ಆಯುಕ್ತರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಕಳೆದ ಚುನಾವಣೆ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಮತದಾರರ ನೋಂದಣಾಧಿಕಾರಿಯಾಗಿ ಹಾಗೆ ಎ ಆರ್ ಒ ಆಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅವರು ಅವರನ್ನು ಸಹ ಜಿಲ್ಲಾಡಳಿತದ ಜಿಲ್ಲಾಡಳಿತದಿಂದ ನಾವು ಗೌರವಿಸಲಿಕ್ಕೆ ಇಚ್ಛೆ ಇಚ್ಛಿಸ್ತಾ ಇದ್ದೇವೆ. ಈ ಮೂರು ಜನ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಎಸ್ ಪಿ ಅವರು ಮತ್ತು ಅಶ್ವಿಜ ಮೇಡಮ್ ಅವರು ಜಿಲ್ಲಾಡಳಿತದಿಂದ ಗೌರವವನ್ನು ಸ್ವೀಕರಿಸಬೇಕಂತೇಳಿ ವಿನಂತಿಸ್ತೇನೆ. ಮೊದಲಿಗೆ ಸಿಇಒ ಅವರು.
ಶೇಕಡ ಮೂರರಷ್ಟು ವೋಟಿಂಗ್ ಪ್ರಮಾಣ ಕೂಡ ಜಾಸ್ತಿ ಆಯ್ತು ಸರ್. ಮತ್ತು ವಿಶೇಷ ಮೊದಲು ನಮ್ಮ ಅಶ್ವಿಜ ಮೇಡಮ್ ಅವರು ತುಮಕೂರು ನಗರದಲ್ಲಿ ಒಂದು ಆಪಾದನೆ ಇತ್ತು, ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ ಅಂತ. ಆದ್ರೆ ಈ ಬಾರಿ two point five voting percentage ಜಾಸ್ತಿ ಆಯ್ತು. ಅದಕ್ಕೆ ಅಶ್ವಿಜ ಮೇಡಮ್ ಅವರ ಶ್ರಮ ಕಾರಣ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಕಾನೂನಿನ ತೊಡಕು ಕೂಡ ಬಂದಿಲ್ಲ. ಅದು ಚುನಾವಣಾ ಸಂದರ್ಭ ಆಗಿರ್ಬೋದು, ಮತದಾನ ಎಣಿಕೆ ಸಂದರ್ಭ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಶಾಂತಿಯುತವಾಗಿ ಚುನಾವಣೆ ನಡೆಯಿತು. ಅದಕ್ಕೆ ಮೂಲ ಕಾರಣ ನಮ್ಮ ಜಿಲ್ಲೆಯ ನಮ್ಮ ಹೆಮ್ಮೆಯ ಶ್ರೀ ಅಶೋಕ್ ಕೆವಿ ಎಸ್ ಪಿ ಸಾಹೇಬರು. ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವರು ಕೂಡ ನಾವು ಜಿಲ್ಲಾ ಸ್ವೀಪ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ ಪ್ರತಿ ವರ್ಷ, ಹೈಸ್ಕೂಲ್ ಅಂತ, ಕಾಲೇಜ್ ಅಂತ ಮತ್ತು ಪದವಿ ಹಂತದಲ್ಲಿ. ಈ ಜಿಲ್ಲಾ ಸ್ವೀಪ್ ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿರುವ ಮುಖೇನ ಎಲ್ಲ ಪ್ರತಿಯೊಂದು ಮತದಾನದ ಪ್ರಮಾಣವನ್ನು ಹೆಚ್ಚಿಗೆ ಮಾಡಬೇಕು, ಅದಕ್ಕೆ ಪೂರಕವಾದ ಎಲ್ಲ ಚಟುವಟಿಕೆಗಳನ್ನ ವಿಶೇಷವಾಗಿ.
ನಿಷ್ಪಕ್ಷಪಾತವಾಗಿ ಮಾಡಬೇಕಾದ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇರ್ತದೆ. ಸೊ ಅದಕ್ಕೆ ಬದ್ಧವಾಗಿ ಮಾಡಿದಂತ ಆ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಆ, ಹಂತ ಹಂತವಾಗಿ ಅವಕಾಶ ಸಿಕ್ಕಿದಾಗ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಗೌರವ ಮಾಡ್ತಾ ಇರ್ತೀವಿ. ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡೀತದೆ. ಸೊ ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ಜಿಲ್ಲಾಧಿಕಾರಿಗಳ ಕಚೇರಿಯ ಚುನಾವಣಾ ಶಾಖೆ, ಅದರ ನಮ್ಮ ತಹಸೀಲ್ದಾರ್ ಅವರು, ಉಪವಿಭಾಗಾಧಿಕಾರಿಗಳು, ಜಿಲ್ಲೆಯ ಎಲ್ಲ ತಹಸೀಲ್ದಾರ್ಸು, ಇಒಗಳು, ಬಿಇಒಗಳು, ಬಿ ಎಲ್ ಒಗಳು ಎಲ್ಲರ ಸೇವೆಗಳನ್ನು, ಅವರ ಕೊಡುಗೆಯಿಂದಲೇ ಒಂದು ಸಾಮೂಹಿಕ ವ್ಯವಸ್ಥೆ ಈ ಚುನಾವಣೆಯನ್ನು ನಡೆಸ್ತಕ್ಕಂಥದ್ದು. ನೇತೃತ್ವ ಒಂದಿಬ್ರು ಮೂರು ಜನ, ಐದು ಜನ, ಆರು ಜನ ವಹಿಸಿದ್ರು ಕೂಡ ತಳಹಂತಕ್ಕೆ ಹೋದಾಗ ಅವರೆಲ್ಲರೂ ನಾಯಕರೇ. ಅವರೆಲ್ಲರೂ ಕೂಡ, ಅವರೆಲ್ಲರ ಕೊಡುಗೆ ಕೂಡ ಅಮೂಲ್ಯ ಅಂತ ಹೇಳ್ತಾ, ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಅವರೆಲ್ಲರೂ ಈ ರೀತಿಯ ಸನ್ಮಾನಗಳಿಗೆ ಆ, ಯೋಗ್ಯರು ಮತ್ತೆ ಅವಕಾಶ ಸಿಕ್ಕಿದಾಗ ಅದನ್ನ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಆ, ಆ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you.